ನಮಸ್ಕಾರ ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, National Apni Party ಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈಗ ಈ ಲೈವ್ ಸ್ವಲ್ಪ ಸ್ವಲ್ಪ ಮನೋರಂಜನವಾಗಿ ಬ ಬರ್ತಾ ಇದ್ದೀನಿ. ಯಾವುದೇ ಡಿಬೇಟ್ ಇಲ್ಲ, ಯಾವುದೇ ಪ್ರಸ್ತಾವನೆ ಇಲ್ಲ, ಯಾವುದೇ ರಾಜಕೀಯ ಇಲ್ಲ. ಸ್ವಲ್ಪ ಮನರಂಜನೆಯಲ್ಲಿ ತೊಡಗಿಸ್ಕೋಬೇಕು ಅಂತಕ್ಕಂಥ ರೀತಿಯಲ್ಲಿ ನನ್ನಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ನಿಮ್ಮ ಮುಂದೆ ಹೊರಗೆ ಹಾಕ್ತಾ ಇದ್ದೀನಿ. ದಯವಿಟ್ಟು ಈ ಲೈವನ್ನು ಶೇರ್ ಮಾಡಿ. ದಯವಿಟ್ಟು ಲೈವನ್ನು ಶೇರ್ ಮಾಡಿ ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಸ್ವಲ್ಪ ಜನಕ್ಕಾದರೂ ದಯವಿಟ್ಟು ಇದು ಆಗಲಿ, ಒಂದೆರಡು ಉತ್ತಮವಾಗಿರ್ತಕ್ಕಂಥ ಸಾಹಿತ್ಯದ ಲಾವಣಿ ಪದಗಳನ್ನು ಹೇಳುವುದರ ಮೂಲಕ just for a change, the entertainment of life. ದಯವಿಟ್ಟು ಒಂದು ಚಿಕ್ಕ ಎಂಟರ್ಟೈನ್ಮೆಂಟ್, ಯಾವುದೇ ರಾಜಕೀಯ ಬೇಡ, ಯಾವುದೇ ಡಿಬೇಟ್ ಬೇಡ, ಯಾವುದೇ ರೀತಿಯ ಕಟಕಟೆಯಲ್ಲಿ ನ್ಯಾಯವನ್ನು ಮಂಡಿಸೋದು ಬೇಡ. ಸ್ವಲ್ಪ ಎಂಟರ್ಟೈನ್ಮೆಂಟ್ ತಗೊಳ್ಳೋಣ. ನನ್ನಲ್ಲಿರುವ ಒಂದು ಸುಪ್ತ ಪ್ರತಿಭೆ, ನಾನು ಶಿಕ್ಷಕನಾಗಿ ಹದಿನೇಳು ವರ್ಷ ಸೇವೆಯನ್ನು ಸಲ್ಲಿಸಿದ್ದೀನಿ. ಅಲ್ಲಿ ಕೆಲವೊಂದಷ್ಟು ಎಂಟರ್ಟೈನ್ಮೆಂಟ್ ಮಕ್ಕಳಿಗೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಏನು ಇದು ಮಾಡ್ತಾಯಿದ್ದೆ, ಪ್ರಸ್ತಾಪ ಮಾಡ್ತಾಯಿದ್ದೆ, ಅದನ್ನು ಒಂದು ಸ್ವಲ್ಪ ನಿಮ್ಗಳಿಗೂ ಕೂಡ ಕರ್ನಾಟಕದ ಜನತೆಗೆ ನನ್ನಲ್ಲಿರುವ ಪ್ರತಿಭೆಯನ್ನು ನಿಮ್ಮ ನಿಮ್ಮಲ್ಲಿ ಅನಾವರಣ ಮಾಡಬೇಕು ಅನ್ನೋ ಉತ್ಸಾಹದಿಂದ ಈ ಲೈವನ್ನು ಮಾಡ್ತಾಯಿದ್ದೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಎರಡು ಲಾವಣಿ ಪದಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಎರಡು ಲಾವಣಿ ಪದಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನಲ್ಲಿರುವ ಒಂದು ಸುಪ್ತ ಪ್ರತಿಭೆಯ ಅನಾವರಣ. ಯಾಕಂದರೆ ನಾನು ಇಲ್ಲಿವರೆಗೂ ಎಂಟರ್ಟೈನ್ಮೆಂಟೇ ಕೊಟ್ಟಿಲ್ಲ ನಾನು ಲೈವಲ್ಲಿ. ಸೊ ಒಂದು ಲೈವಲ್ಲಿ ಎಂಟರ್ಟೈನ್ಮೆಂಟ್ ಕೊಡೋಣ ಅಂತ. ಯಾಕಂತಂದರೆ ರಾಜಕೀಯದ ಒಂದು ಜಂಜಾಟದಲ್ಲಿ ಮೈ ಮರೆತು ಹೋಗಿದ್ದೀನಿ ನಾನು. ನನ್ನ ನನ್ನ ಜೀವನದ ಒಂದು ಒಂದಷ್ಟು ಕಳಕಳಿಯ ಬೇಗುದಿಯನ್ನು ಮರೆತು ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ದಯವಿಟ್ಟು ಕರ್ನಾಟಕದ ಜನತೆ ಮುಂದೆ ಒಂದು ಚಿಕ್ಕ ಮನರಂಜನೆಯನ್ನು ಕೊಡೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯಿಂದ ಈ ಲೈವಲ್ಲಿ ಎರಡು ಲಾವಣಿ ಪದಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಮನವಿ ಪ್ರಾರ್ಥನೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಎರಡೂ ಲಾವ ಲಾವಣಿ ಪದಗಳನ್ನು ಆಲಿಸಿ ಸ್ವಲ್ಪ ಈ ಲೈವ್ನ ಮೂಲಕ ಮನರಂಜನೆಯನ್ನು ಕೊಡ್ತೀನಿ. ಕೆಲವೊಂದಷ್ಟು ಎರಡು ಲಾವಣಿ ಪದಗಳು, ಒಂದು ಹೃದಯ ಹೃದಯಾಂತರಾಳದ ಭಾವಾಂತರಾಳದ ಗೀತೆಯನ್ನು ಪ್ರಸ್ತಾಪ ಮಾಡೋದರ ಮೂಲಕ ಲೈವನ್ನು ಕಂಪ್ಲೀಟ್ ಮಾಡ್ತೀನಿ. ಇದೊಂದು ಫಾರ್ ಎ ಚೇಂಜ್ ಇರಲಿ ಅಂತ ಒಂದು ಲೈವ್ಗೆ ಬಂದಿದ್ದೀನಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ದಯವಿಟ್ಟು ಹೆಚ್ಚು ವೀಕ್ಷಕರನ್ನು ಕರೆತನ್ನಿ ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮೂಲಕ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಎರಡು ಲಾವಣಿ ಪದಗಳು, ಒಂದು ಭಾವಾಂತರಂಗದ ಗೀತೆಯ ಮೂಲಕ, ಭಾವಗೀತೆಯ ಮೂಲಕ ನಿಮ್ಮ ಮುಂದೆ ನನ್ನ ಮನರಂಜನೆಯ ಪ್ರತಿಭೆಯನ್ನು ವ್ಯಕ್ತಪಡಿಸಲಿದ್ದೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಆಶೀರ್ವಾದ ಮಾಡಿ. ಕರ್ನಾಟಕದ ಜನತೆ ನಿಮ್ಮ ಆಶೀರ್ವಾದಕ್ಕಾಗಿ ಸದಾ ಹಂಬಲಿಸುತ್ತಿರುವ ಈ ಜೀವಕ್ಕೆ ನಿಮ್ಗಳ ಒಂದು ಸಬ್ಸ್ಕ್ರೈಬ್ ಕೇಳ್ತಾ ಇದ್ದೀನಿ. ಯಾಕೆಂತಂದರೆ ಹೆಚ್ಚು ಜನರಿಗೆ ತಲುಪಬೇಕಲ್ಲ, ನಾಡಿನ ಜನತೆಗೆ ತಲುಪಬೇಕಲ್ಲ, ಅದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದರೆ, ವ್ಯೂ ಆದರೆ ಮಾತ್ರ ಲೈವ್ ಇಡೀ ಕರ್ನಾಟಕದ ಜ ಮನೆ ಮಾತಾಗಲಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಸ್ತಾಪಿಸುತ್ತಾ ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡೋದ್ರ ಮೂಲಕ, ಲೈಕ್ ಕಮೆಂಟ್ ಮಾಡೋದ್ರ ಮೂಲಕ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕೆಂದು ಕಳಕಳಿಯ ಮನವಿ. ಈಗ ನಾನು ನಿಮ್ಮ ಮುಂದೆ ಲಾವಣಿ ಗೀತೆಯನ್ನು ಪ್ರಸ್ತಾಪಿಸಲಿದ್ದೇನೆ. ಕನ್ನಡಿಗರಿಗೆ ಟಿಪ್ಪುವಿನ ಪತ್ರ ಅಂತಕ್ಕಂಥದ್ದು ನಾನು ಒಬ್ಬ ಶಿಕ್ಷಕನಾಗಿ ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬೋಧಿಸುವ ಸಂದರ್ಭದಲ್ಲಿ ಒಂದು ಲಾವಣಿ ಗೀತೆಯನ್ನು ಕೊಟ್ಟಿದ್ದರು ಟಿಪ್ಪುವಿನ ಬಗ್ಗೆ. ಕನ್ನಡಿಗರಿಗೆ ಟಿಪ್ಪುವಿನ ಪತ್ರ ಅಂತಕ್ಕಂಥದ್ದು ಒಂದು ಲಾವಣಿ ಗೀತೆಯನ್ನು ಕೊಟ್ಟಿದ್ರು. ಆ ನಾನು ಪ್ರಶಿಕ್ಷಣಾರ್ಥಿಯಾಗಿದ್ದಾಗ, ನಾನೇನು ಶಿಕ್ಷಕರ ತರಬೇತಿ ಪಡಿತಾ ಇದ್ದೆ, ಆ ಸಂದರ್ಭದಲ್ಲಿ ಮಕ್ಕಳಿಗೆ ಈ ಲಾವಣಿ ಗೀತೆಯನ್ನು ನಾನು ಸ್ವತಃ ಸ್ವಂತ ರಾಗದಲ್ಲಿ ವ್ಯಕ್ತಪಡಿಸಿದ್ದೆ. ಆ ಲಾವಣಿ ಗೀತೆಯನ್ನು ನಿಮ್ಮ ಮುಂದೆ ಮೊದಲಿಗೆ ಪ್ರಸ್ತುತ ಪ್ರ ಪ್ರಸ್ತಾಪ ಮಾಡ್ತೀನಿ. ಕೇಳಿರಿ ಕೇಳಿರಿ ಕನ್ನಡ ಜನಗಳೇ, ಮೈಸೂರಿನ ಹುಲಿ ಟಿಪ್ಪು ಕತೆ, ಮೈಸೂರಿನ ಹುಲಿ ಟಿಪ್ಪು ಕತೆ, ಹೈದರಾಲಿಯ ಹೆಮ್ಮೆಯ ಮಗನ ಕನ್ನಡ ನಾಡಿನ ಕೀರ್ತಿ ಕತೆ, ಕನ್ನಡ ನಾಡಿನ ಕೀರ್ತಿ ಕತೆ. ಸೇನೆಯ ಕಟ್ಟಿದ ನಾಡನ್ನು ಬೆಳೆಸಿದ, ಭಾವೈಕ್ಯತೆಯನ್ನು ಜನರೊಳು ಬಿತ್ತಿದ, ಭಾವೈಕ್ಯತೆಯನ್ನು ಜನರೊಳು ಬಿತ್ತಿದ, ಪೂರ್ಣಯ್ಯರಂಥ ಮಿತ್ರರ ಜೊತೆಯಲ್ಲಿ ನಿಷ್ಠರ ಬಲವನ್ನು ಕೂಡಿಸಿದ, ನಿಷ್ಠರ ಬಲವನ್ನು ಕೂಡಿಸಿದ. ಪೇಶ್ವೆ ಮರಾಠ ನಿಜಾಮ ಕುತಂತ್ರಕ್ಕೆ ಖಡ್ಗವ ಜಳಪಿಸಿ ನಡುಗಿಸಿದ, ಪೇಶ್ವೆ ಮರಾಠ ನಿಜಾಮ ಕುತಂತ್ರಕ್ಕೆ ಖಡ್ಗವ ಜಳಪಿಸಿ ನಡುಗಿಸಿದ.
ಪೇಶ್ವೆ ಮರಾಠ ನಿಜಾಮ ಕುತಂತ್ರಕ್ಕೆ ಖಡ್ಗವ ಜಳಪಿಸಿ ನಡುಗಿಸಿದ. ದೇಶವ ಕಬಳಿಸ ಬಂದ ಬ್ರಿಟಿಷರ್ಗೆ ಖಡ್ಗದೊಳುತ್ತರ ನೀಡಿದ, ಖಡ್ಗದೊಳುತ್ತರ ನೀಡಿದ. ಖಡ್ಗವ ಹಿಡಿದ ಟಿಪ್ಪುವ ನೋಡಿದ ಬ್ರಿಟಿಷರೇ ಗಡಗಡ ನಡುಗಿದರು. ಖಡ್ಗವ ಹಿಡಿದ ಟಿಪ್ಪುವ ನೋಡಿದ ಬ್ರಿಟಿಷರೇ ಗಡಗಡ ನಡುಗಿದರು. ವಿಶ್ವದ ವೀರರ ಸಾಲಿಗೆ ಸೇರಿದ ಮೈಸೂರ ಹುಲಿಯಂದೆಸರಾದ, ಮೈಸೂರ ಹುಲಿಯಂದೆಸರಾದ. ನಾಡಿಗಾಗಿ ಒತ್ತೆಯ ನಿಟ್ಟನು ತನ್ನಯ ಮಕ್ಕಳ ಈ ಧೀರ, ತನ್ನಯ ಮಕ್ಕಳ ಈ ಧೀರ. ಕನ್ನಡ ನೆಲದಲ್ಲಿ ಇನ್ನೂ ಹುಟ್ಟಲಿ ಟಿಪ್ಪುವಿನಂತ ಮಹಾವೀರ, ಟಿಪ್ಪುವಿನಂತ ಮಹಾವೀರ. ದುಷ್ಟರ ಮೋಸದ ತಂತ್ರವನರಿಯದೆ ಕೊನೆ ಉಸಿರೆಳೆದ ಸಮರದಲ್ಲಿ, ದುಷ್ಟರ ಮೋಸದ ತಂತ್ರವನರಿಯದೆ ಕೊನೆ ಉಸಿರೆಳೆದ ಸಮರದಲ್ಲಿ. ಕನ್ನಡ ಮಣ್ಣಿನ ಕಣಕಣ ಸಾರಲಿ ಕನ್ನಡ ವೀರನ ಕಥೆಯಲ್ಲಿ, ಕನ್ನಡ ವೀರನ ಕಥೆಯಲ್ಲಿ. ಕೇಳಿರಿ ಕೇಳಿರಿ ಕನ್ನಡ ಜನಗಳೇ ಮೈಸೂರಿನ ಹುಲಿ ಟಿಪ್ಪು ಕತೆ, ಮೈಸೂರಿನ ಹುಲಿ ಟಿಪ್ಪು ಕತೆ. ಹೈದರಾಲಿಯ ಹೆಮ್ಮೆಯ ಮಗನ ಕನ್ನಡ ನಾಡಿನ ಕೀರ್ತಿ ಕತೆ, ಕನ್ನಡ ನಾಡಿನ ಕೀರ್ತಿ ಕತೆ. ಇದೇ ರಾಗದಲ್ಲಿ, ಇದೇ ಲಾವಣಿ ಪದದ ರಾಗದಲ್ಲಿ ಗೀತೆಯಲ್ಲಿ ಒಂದು ಕಾಮಿಡಿ ಆಗಿರ್ತಕ್ಕಂಥ ಒಂದು ಲಾವಣಿ ಗೀತೆಯನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೇನೆ. ಕೇಳಿ ಆನಂದಿಸಿ, ಆಶೀರ್ವದಿಸಿ, ಸಬ್ಸ್ಕ್ರೈಬ್ ಮಾಡಿ, ಬೆಂಬಲಿಸಿ, ಹರಸಿ ಹಾರೈಸಿ, ಪ್ರೋತ್ಸಾಹಿಸಿ, ಲೈಕ್ ಶೇರ್ ಕಮೆಂಟ್ ಮಾಡೋದರ ಮೂಲಕ ದಯವಿಟ್ಟು ವೀಕ್ಷಕರನ್ನು ಕರೆತನ್ನಿ. ದಯವಿಟ್ಟು ನನಗೆ ನಿಮ್ಗಳ ಒಂದು ಸಬ್ಸ್ಕ್ರೈಬಿಂಗ್, ನಿಮ್ಮದೊಂದು ಲೈಕ್ ಶೇರ್ ಕಮೆಂಟ್ ಮೂಲಕ ಈ ಒಂದು ಜೀವ ಉಸಿರಾಡುತ್ತಿರುವ ಕನ್ನಡಕ್ಕಾಗಿ ಸದಾ ಮಿಡಿಯುತ್ತಿರುವ ಈ ಹೃದಯ ನಿಮಗಾಗಿ ಸದಾ ಸೇವೆಯಲ್ಲಿ ನಿರತರಾಗಿರ್ತಕ್ಕಂತಹ ಈ ಜೀವ ನಿಮಗಾಗಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಒಂದು ಕಾಮಿಡಿ ಲಾವಣಿ ಗೀತೆ. ನಾಡಿನ ಜನಗಳೇ ಲಾಲಿಸಿ ಕೇಳಿರಿ ಲಾವಣಿ ಪದನ ಹಾಡುವೆನು. ನಾಡಿನ ಜನಗಳೇ ಲಾಲಿಸಿ ಕೇಳಿರಿ ಲಾವಣಿ ಪದನ ಹಾಡುವೆನು. ಕುಂತ ಸಭಾದೊಳಗ ನಿಂತ ಹೇಳತೀನಿ ಕೇಳಬೇಕರಿ ನೀವು ಶಾಂತ, ಕೇಳಬೇಕರಿ ನೀವು ಶಾಂತ. ಸೀರೆ ಕುಪ್ಪಸ ತೋಡುವ ಹುಡುಗ್ಯಾರು ಪ್ಯಾಂಟು ಕೋಟು ಬೂಟು ಹಾಕುವರು. ಕೈಯಲ್ಲಿ ವಾಚು ಕಣ್ಣಲ್ಲಿ ಚಾಳೀಸು ಬಗಲಾಗ ಬ್ಯಾಗ ಹಾಕಿ ತಿರುಗುವರು, ಬಗಲಾಗ ಬ್ಯಾಗ ಹಾಕಿ ತಿರುಗುವರು. ಪಂಜೆ ಅಂಗಿಯ ತೊಡುವ ಹುಡುಗರು ಜೀನ್ಸು ಪ್ಯಾಂಟು ಹಾಕಿ ಮೆರೆಯುವರು. ಪಂಜೆ ಅಂಗಿಯ ತೊಡುವ ಹುಡುಗರು ಜೀನ್ಸು ಪ್ಯಾಂಟು ಹಾಕಿ ಮೆರೆಯುವರು. ಪುರುಷ ಲಕ್ಷಣದ ಮೀಸೆ ಬೋಳಸಿ ಪ್ರಧಾನಿ ಉದಾಹರಣೆ ನೀಡುವರು, ಪ್ರಧಾನಿ ಉದಾಹರಣೆ ನೀಡುವರು. ಜಾತ್ರೆಗೆ ಎಂತ ಜನ ಜಾತ್ರೆಗೆ ಬರುತ್ತಾರೆ, ದೇವರ ಧ್ಯಾನ ಇರುವುದಿಲ್ರಿ, ಕಾಯಿ ಕರ್ಪೂರ ಮಾಡುದಿಲ್ರಿ.
ಹುಡುಗ್ಯಾರ ಸಿಕ್ಕರ ದುಡ್ಡು ಕಳೆದುಕೊಂಡು ಸಪ್ಪಗೆ ಮನೆಗೆ ಬರುತ್ತಾರ್ರಿ, ಸಪ್ಪಗೆ ಮನೆಗೆ ಬರುತ್ತಾರ್ರಿ. ಗಂಡು ಹೆಣ್ಣನ್ನು ಹೆಣ್ಣು ಗಂಡನ್ನು ತೆಗಳುವುದೀಗ ಸರಿಯಲ್ರಿ. ಒಂದು ತಾಳಕ್ಕೆ ಇನ್ನೊಂದು ತಾಳವು ಸೇರಿದರೇನೆ ಸಂಗೀತ್ರಿ, ಸೇರಿದರೇನೆ ಸಂಗೀತ್ರಿ. ಧನ್ಯವಾದಗಳು. ಎರಡೂ ಲಾವಣಿ ಪದಗಳನ್ನು ನಿಮ್ಮ ಮುಂದೆ ಒಂದು ಪ್ರತಿಭೆಯ ಮೂಲಕ ಪ್ರದರ್ಶಿಸಿದ್ದೀನಿ. ನಿಮ್ಮ ಶ್ರೀರಕ್ಷೆ ಹರಕೆ ಹಾರೈಸಿ ಎಲ್ಲ ಒಂದು ಆಶೀರ್ವಾದದ ಬೆಂಬಲ ಕೋರಿ ಒಂದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನಗೆ ಆಶೀರ್ವದಿಸಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ಎನ್ ಎ ಪಿಯ ಶಾಸಕಾಂಗ ನಾಯಕರಾಗಿ, N A N A P ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಮುಂಬರುವ ಕರ್ನಾಟಕದ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ರೂಪುರೇಷೆಗಳನ್ನು ಸಿದ್ಧಪಡಿಸುತ್ತಾ, ನೀಲನಕ್ಷೆಯನ್ನು ಸಿದ್ಧಪಡಿಸುತ್ತಾ, ಒಂದು ಅವತರಣಿಕೆಯ ಮಾದರಿಯಲ್ಲಿ ರಾಜಕೀಯವನ್ನು ವೇದಾಂತಗೊಳಿಸುವ ಸೃಷ್ಟಿ ಸ ವೇದಾಂತಗೊಳಿಸುವ ನಿಟ್ಟಿನಲ್ಲಿ ನಾನು ಒಂದು ನನ್ನದೇ ಆಗಿರ್ತಕ್ಕಂಥ ಹೆಜ್ಜೆ ಹಾಕಿದ್ದೀನಿ. ಸೊ ಅದರಲ್ಲಿ ಒಂದು ಸ್ವಲ್ಪ ಕೊಂಚ ವಿರಾಮ ತೆಗೆದುಕೊಂಡು ಸ್ವಲ್ಪ ನಿಮ್ಮ ಮುಂದೆ ಎಂಟರ್ಟೈನ್ಮೆಂಟ್ ಮೂಲಕ ರಂಜಿಸಿ ಮತ್ತೆ ಯಥಾ ಪ್ರಕಾರ ನಾಳೆಯಿಂದ ಡಿಬೇಟ್ಗಳನ್ನು, ಪ್ರತಿಯೊಂದು ಗಟ್ಟಿಯಾದ ಧ್ವನಿಯ ಡಿಬೇಟ್ಗಳನ್ನು ಜನತಾ ನ್ಯಾಯಾಲಯದಲ್ಲಿ ಇಡುತ್ತಾ ನನ್ನ ರಾಜಕೀಯ ಪಯಣ ನಿರಂತರವಾಗಿ ನಿಮ್ಮೊಂದಿಗೆ ಸಾಗುತ್ತದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ವೀಕ್ಷಕರನ್ನ ಕರೆತನ್ನಿ, ಲೈಕ್ ಕಮೆಂಟ್ ಮಾಡೋದ್ರ ಮೂಲಕ ಬೆಂಬಲಿಸಿ, ಹರಸಿ ಹಾರೈಸಿ ಆಶೀರ್ವದಿಸಿ, ಒಂದು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವೇದಿಕೆಯನ್ನು ಗೆಲ್ಲಿಸ್ಕೊಡಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಕೊನೆಯದಾಗಿ ಒಂದು ಭಾವ ಲಹರಿಯ ಗೀತೆಯನ್ನು ವ್ಯಕ್ತಪಡಿಸ್ತೇನೆ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಅರ್ಥವೇ ಇಲ್ಲ, ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಅರ್ಥವೇ ಇಲ್ಲ. ಅರಳುವ ಮುನ್ನ ಮೊಗ್ಗು ಬಳ್ಳಿಗೆ ಸ್ವಂತ, ಅರಳಿದ ಮೇಲೆ ಹೂವು ಅರಳಿಗೆ ಸ್ವಂತ, ಹಸಿರಿನ ಕಾಯಿ ಎಂದು ರೆಂಬೆಗೆ ಸ್ವಂತ, ರುಚಿಸುವ ಹಣ್ಣು ಎಂದು ತಿನ್ನೋರಿಗೆ ಸ್ವಂತ, ಜಗವು ಹೀಗೆ ಬದುಕು ಹೀಗೆ, ನೊಂದರು ಇಲ್ಲ ಬೆಂದರು ಇಲ್ಲ ಬೆಂದರು ಇಲ್ಲ, ಆಕಾಶಕ್ಕೆ ಕೊನೆಯೇ ಇಲ್ಲ, ಆಶೆಗೆ ಮಿತಿಯೇ ಇಲ್ಲ, ನಾನು ನೀನು ಬಯಸೋದೆಲ್ಲ ನಡೆಯುವುದಿಲ್ಲ ನಡೆಯುವುದಿಲ್ಲ.
ರೆಕ್ಕೆಯು ಬಂದ ಮೇಲೆ ಹಕ್ಕಿಯು ತಾನು ಹೆತ್ತವರು ಯಾರು ಎಂದು ನೋಡುವುದೇ ಇಂದು. ದೇವರ ಸೃಷ್ಟಿ ಹೇಗೆ ಕಾಣೇನು, ವೇದನೆ ಒಂದೇ ತಾನೆ ಬದುಕಲಿ ಏನು. ಮರೆಯೇ ನೋವ ಬಿಡು ವ್ಯಾಮೋಹ, ಎಲ್ಲ ವಿಚಿತ್ರ ಜೀವನ ಚಕ್ರ, ಜೀವನ ಚಕ್ರ. ತೊಟಿಲನು ತೂಗಿದೆಯಲ್ಲ, ಜೋಗುಳ ಹಾಡಿದೆಯಲ್ಲ, ಕಣ್ಣಲ್ಲಿಟ್ಟು ಕಾಪಾಡಿದ್ದು ವ್ಯರ್ಥವೇ ಎಲ್ಲ, ವ್ಯರ್ಥವೇ ಎಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಅರ್ಥವೇ ಇಲ್ಲ. ನಮಸ್ಕಾರ. ಇನ್ನೊಂದು ಭಾವಗೀತೆಯನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಭಾವಾಂತರಂಗದ ಗೀತೆಯನ್ನು ವ್ಯಕ್ತಪಡಿಸಿ ಲೈವ್ಗೆ ವಿದಾಯವನ್ನು ಹೇಳುತ್ತೇನೆ. ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ, ತಂತಿ ಹರಿದ ವೀಣೆಯಿಂದ ನಾದ ಹರಿಯಬಲ್ಲದೆ, ಮನಸ್ಸು ಕಂಡ ಆಶೆಯೆಲ್ಲ ಕನಸಿನಂತೆ ಕರಗಿತಲ್ಲ, ಉಲ್ಲಾಸ ಇನ್ನೆಲ್ಲಿದೆ. ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ. ಹಣತೆಯಲ್ಲಿ ದೀಪವೂರಿಯೇ ಬೆಳಕಿನಲ್ಲಿ ಬಾಳುವೆ, ಹಣತೆಯಲ್ಲಿ ದೀಪವೂರಿಯೇ ಬೆಳಕಿನಲ್ಲಿ ಬಾಳುವೆ. ಧರೆಯ ಹತ್ತಿ ಉರಿಯುವಾಗ ಬದುಕಲೆಲ್ಲಿ ಓಡುವೆ, ಧರೆಯ ಹತ್ತಿ ಉರಿಯುವಾಗ ಬದುಕಲೆಲ್ಲಿ ಓಡುವೆ. ಬಾಳ ಪಗಡೆ ಆಟದಲ್ಲಿ ಬರಿಯ ಕಾಯಿಯೆಲ್ಲರೂ, ನಡೆಸುವಾತ ಮೇಲೆ ಅವನ ಇಚ್ಛೆಯಾರು ಬಲ್ಲರು. ಮನಸ್ಸು ಕಂಡ ಆಶೆಯೆಲ್ಲ ಕನಸಿನಂತೆ ಕರಗಿತಲ್ಲ, ಉಲ್ಲಾಸ ಇನ್ನೆಲ್ಲಿದೆ? ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ. ನೀರಿನಲ್ಲಿ ದೋಣಿ ಮುಳುಗಿ ಈಜಿದಡವ ಸೇರುವೆ. ನೀರಿನಲ್ಲಿ ದೋಣಿ ಮುಳುಗೆ ಈಜಿದಡವ ಸೇರುವೆ. ಸುಳಿಗೆ ದೋಣಿ ಸಿಲುಕಿದಾಗ ಬದುಕಿ ಬರಲು ಸಾಧ್ಯವೇ? ಸುಳಿಗೆ ದೋಣಿ ಸಿಲುಕಿದಾಗ ಬದುಕಿ ಬರಲು ಸಾಧ್ಯವೇ? ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ. ತಂತಿ ಹರಿದ ವೀಣೆಯಿಂದ ನಾದ ಹರಿಯಬಲ್ಲದೆ. ಮನಸ್ಸು ಕಂಡ ಆಶೆಯೆಲ್ಲ ಕನಸಿನಂತೆ ಕರಗಿತಲ್ಲ, ಉಲ್ಲಾಸ ಇನ್ನೆಲ್ಲಿದೆ? ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ. ಧನ್ಯವಾದಗಳು. ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಸಾಂಗನ್ನು ಕೈಯಾರೆ ರಚಿಸಿರ್ತಕ್ಕಂಥದ್ದು ಒಂದು ಪುಟ್ಟ ಒಂದು ನಾಲ್ಕು ಸಾಲುಗಳು. ಕಕ್ಕ ಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನಾವರ, ಪಾರ ಒಂದು ಜಾತಿ ಐತೆ ಬೆಂಗಳೂರ್ನ್ಯಾಗ. ಕಕ್ಕ ಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನಾವರ, ಪಾರ ಒಂದು ಜಾತಿ ಐತೆ ಬೆಂಗಳೂರ್ನ್ಯಾಗ. ಹೊನ್ನು ಮಾರೋ ಕೋಲಾರ, ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರೋ ಬಳ್ಳ್ಯಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರೋ ಬಳ್ಳ್ಯಾಗ. ಕಲ್ಲಿನಂತ ಜಿರ್ಗ ಚಿತ್ರದುರ್ಗ, ಕೊಳಕುನಂತ ಮಂಗಳೂರ, ಕೊಳವೆ ಬಾವಿಗೆ ಬರವಿಲ್ಲ ಕನ್ನಡ ನಾಣ್ಯಾಗ, ಕೊಳವೆ ಬಾವಿಗೆ ಬರವಿಲ್ಲ ಕನ್ನಡ ನಾಣ್ಯಾಗ. ಒಬ್ಬರ ಮಾತು ಒಬ್ಬರಿಗಿಲ್ಲ, ಯಾರ ಮಾತು ಕೇಳೋರಿಲ್ಲ, ಸಿಕ್ಕಾಪಟ್ಟೆ ಜಗಳ ಮಾಡ್ತಾರ ಅಯೋಧ್ಯಾಗ, ಸಿಕ್ಕಾಪಟ್ಟೆ ಜಗಳ ಮಾಡ್ತಾರ ಅಯೋಧ್ಯಾಗ.
ಚಿನ್ನದಂತ ಶಿವಮೊಗ್ಗ, ಹಾಲಿನಂತ ಹಾಸನ್ನ, ಕುಡಿಯೋಕೆ ನೀರಿನ ಬಾರ ಬೀದರ್ನ್ಯಾಗ. ಹಾರಗಟ್ಟಿ ಹಾಕಿಕೊಂಡು ಅಡಿಕೆ ಗೀಳೆ ಟೋಪಿ ಹಾಕಿ ಗದ್ಗೆ ರೊಚ್ಚಿಗೋಗುತ್ತಾರೆ ಮಲ್ನಾಡ್ನ್ಯಾಗ, ಗದ್ಗೆ ರೊಚ್ಚಿಗೋಗುತ್ತಾರೆ ಮಲ್ನಾಡ್ನ್ಯಾಗ. ಕಕ್ಕ ಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನಾವರ, ಪರ ಒಂದು ಜಾತಿ ಐತೆ ಬೆಂಗಳೂರ್ನ್ಯಾಗ. ಹೊನ್ನು ಮಾರೋ ಕೋಲಾರ, ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಸ್ತಿ ಮಾಡ್ತಾರ ಹುಬ್ಬಳ್ಳ್ಯಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ಹುಬ್ಬಳ್ಳ್ಯಾಗ. ಶುಭರಾತ್ರಿಯೊಂದಿಗೆ ಎಲ್ಲರಿಗೂ ಈ ಎಂಟರ್ಟೈನ್ಮೆಂಟ್ ಲೈವ್ಗೆ ಶುಭ ಕೋರುತ್ತಾ, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ, ಲೈಕ್ ಶೇರ್ ಕಮೆಂಟ್ ಮೂಲಕ ದಯವಿಟ್ಟು ವ್ಯೂವನ್ನು ಹೆಚ್ಚಾಗಿಸಿ ಈ ಒಂದು ಯೂಟ್ಯೂಬ್ ಲೈವ್ ವೇದಿಕೆಯನ್ನು ಗೆಲ್ಲಿಸ್ಕೊಡ್ಬೇಕು ಎಂದು ಕಳಕಳಿಯ ಮನವಿಯೊಂದಿಗೆ ಎಲ್ಲರಿಗೂ ಶುಭರಾತ್ರಿಯೊಂದಿಗೆ ನಮಸ್ತೆ ಕರ್ನಾಟಕ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.